89ನೇ ಇಳಿ ವಯಸ್ಸಿನಲ್ಲಿ ಡಾಕ್ಟರೇಟ್ ಅಜ್ಜ, ಕರ್ನಾಟಕದ ಮೊದಲ ಹಿರಿಯ ವಯಸ್ಸಿನ ಪಿಎಚ್ಡಿ ಪದವೀಧರ. ತಮ್ಮ ಮೊಮ್ಮಕ್ಕಳು ಪದವಿ ಓದುತ್ತಿರುವ ವಯಸ್ಸಿನಲ್ಲಿ ತಾವು ಪಿಎಚ್ಡಿ ಪದವಿಯನ್ನು ಪಡೆದುಕೊಳ್ಳುವ ಮೂಲಕ ಇಡೀ ವಯಸ್ಸಿನಲ್ಲೂ ಮಾರ್ಕಂಡೇಯ ಅಜ್ಜ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ಕಲಿಕೆಗೆ ವಯಸ್ಸಿನ ಮಿತಿ ಇಲ್ಲ ಅಂತಾರೆ, ಅದನ್ನ ಸಾಬೀತು ಮಾಡಿ ತೋರಿಸಿರೋ ಇವರು ಮೂಲ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನಿವಾಸಿ ಹಿರಿಯ ಅಜ್ಜ ತಮ್ಮ 89ನೇ ಇಳಿ ವಯಸ್ಸಿನಲ್ಲಿ ಪಿಎಚ್ಡಿ ಪದವಿ ಪಡೆದುಕೊಳ್ಳುವ ಮೂಲಕ ರಾಜ್ಯದ ಮೊದಲ ಹಿರಿಯ ವಯಸ್ಸಿನ ಕರ್ನಾಟಕ ರಾಜ್ಯ ಪಿಎಚ್ಡಿ ಪದವೀಧರ ಎಂಬ ಹೆಗ್ಗಳಿಕೆಗೆ ವಿದ್ವತ್ ಸಾಧಿಸಿಕೊಂಡಿದ್ದಾರೆ. ಹಾಗಾದ್ರೆ ಯಾರು ಆ ಅಜ್ಜ ಅಂತೀರಾ? ಬನ್ನಿ ನೋಡೋಣ. ಹೀಗೆ ಬರೆಯುತ್ತಾ ಅಧ್ಯಯನ ಮಾಡುತ್ತಾ ಕುಳಿತಿರುವ ಇವರ ಹೆಸರು ಮಾರ್ಕಂಡೇಯ ದೊಡ್ಡಮನಿ. ವಯಸ್ಸು 89. ಇವರೀಗ ಕರ್ನಾಟಕದಲ್ಲಿ ಅತ್ಯಂತ ಹಿರಿಯ ವಯಸ್ಸಿನ ಡಾಕ್ಟರೇಟ್ ಪದವಿ ಪಡೆದುಕೊಂಡಿರೋ ಖ್ಯಾತಿ ಪಡೆದಿದ್ದಾರೆ. ಹೌದು, ಧಾರವಾಡ ಜಯನಗರದ ನಿವಾಸಿಯಾಗಿರುವ ಮಾರ್ಕಂಡೇಯ ದೊಡ್ಡಮನಿ ನಿವೃತ್ತ ಶಿಕ್ಷಕರು. ಸಾಹಿತ್ಯದಲ್ಲೂ ಕೂಡ ಸಾಕಷ್ಟು ಹೆಸರು ಮಾಡಿರುವ ಇವರು ಸತತ 18 ವರ್ಷಗಳ ಕಾಲ ಡೋಹರ್ ಕಕ್ಕಯ್ಯನವರ ವಚನ ಮತ್ತು ಜೀವನ ಸಾಧನೆಯ ಬಗ್ಗೆ ಅಧ್ಯಯನ ನಡೆಸಿ ಶಿವಶರಣ ಡೋಹರ್ ಕಕ್ಕಯ್ಯ ಒಂದು ಅಧ್ಯಯನ ಎಂಬ ಮಹಾಪ್ರಬಂಧವನ್ನು ಮಂಡಿಸಿದ್ದಾರೆ. ಇದೀಗ ಅವರ ಮಹಾಪ್ರಬಂಧಕ್ಕೆ ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ ಪಿಎಚ್ಡಿ ಪದವಿ ನೀಡಿದೆ. ಹೀಗಾಗಿ ಅವರೀಗ ಡಾಕ್ಟರ್ ಮಾರ್ಕಂಡೇಯ ಆಗಿ ಹೊರಹೊಮ್ಮಿದ್ದಾರೆ. ಡೋಹರ್ ಕಕ್ಕಯ್ಯನವರ ಕೇವಲ 6 ವಚನಗಳ ಮಾತ್ರವೇ ಲಭ್ಯ ಇರೋದು. ಹೀಗಾಗಿ ಯಾರೂ ಸಹ ಇಲ್ಲಿಯವರೆಗೆ ಈ ಬಗ್ಗೆ ಅಧ್ಯಯನ ಮಾಡುವ ವಿಚಾರ ಮಾಡಿರಲಿಲ್ಲ. ಆದರೆ ಇತರ ಶರಣರ ವಚನಗಳಲ್ಲಿ ಕಕ್ಕಯ್ಯನವರ ಪ್ರಸ್ತಾಪವಾಗಿದೆ. ಅದನ್ನೆಲ್ಲ ಪರಿಶೀಲಿಸಿ ಕಕ್ಕಯ್ಯನವರನ್ನ ಭೇಟಿ ನೀಡಿದ್ದ ಕಾದ್ರೋಳಿ, ಕಕ್ಕೇರಿ ಸ್ಥಳಗಳಿಗೂ ಭೇಟಿ ನೀಡಿ ಸಂಪೂರ್ಣ ಸಂಶೋಧನಾತ್ಮಕ 150 ಪುಟಗಳ ಈ ಅಧ್ಯಯನದ ಮಹಾಪ್ರಬಂಧವನ್ನು ಸಿದ್ಧಪಡಿಸಿದ್ದಾರೆ. ರಾಜ್ಯದ ಶೈಕ್ಷಣಿಕ ಇತಿಹಾಸದಲ್ಲಿ ಇಲ್ಲಿಯವರೆಗೆ 79 ವಯಸ್ಸಿನವರೆಗೂ ಪಿಎಚ್ಡಿ ಪದವಿ ಪಡೆದುಕೊಂಡಿರುವವರಾಗಿದ್ದಾರೆ. ಆದರೆ ಅದನ್ನೆಲ್ಲ ಸರಿಗಟ್ಟಿ ತಮ್ಮ ಹೆಸರಿನಲ್ಲಿ ಆ ದಾಖಲೆ ಉಳಿಯುವಂತೆ ಮಾಡಿದ್ದಾರೆ.